ನೀರನ್ನು ಉಪಯೋಗಿಸ್ತಕ್ಕಂಥ ಎಲ್ಲ ರೈತರು, ಈ ಸರ್ಕಾರ ಟ್ರಯಲ್ ಬ್ಲಾಸ್ಟ್ ಮಾಡಲು ಬೇರೆ ಜಾರ್ಖಂಡ್ನಿಂದ ತಜ್ಞರನ್ನ ಕರೆಸ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ನಾಳೆ ನಾವು ಕರೆಕ್ಟಾಗಿ 9:30ರಿಂದ 10 ಗಂಟೆ ಟೈಮ್ನಲ್ಲಿ ಒಂದು ಚಳುವಳಿನ, ಅವ್ರನ್ನ ಗೋಬ್ಯಾಕ್, ನೀವು ವಾಪಸ್ ಹೋಗಿ ಅನ್ನೋ ಒಂದು ಚಳುವಳಿನ ಮಾಡಬೇಕಾಗಿದೆ. ಆ ಸ್ಥಳ ನಾರ್ತ್ ಬ್ಯಾಂಕ್ನಿಂದ ಬಂದು ಬೃಂದಾವನಕ್ಕೆ ಹೋಗೋ ರಸ್ತೆ ಕಡೆ ಮಾಡ್ತೀವಿ. ದಯಮಾಡಿ ರೈತ ಬಾಂಧವರು, ಆ ಕಾವೇರಿ ನೀರನ್ನು ಉಪಯೋಗಿಸ್ತಕ್ಕಂಥ ಎಲ್ಲ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳುವಳಿಯಲ್ಲಿ ಭಾಗವಹಿಸಿ ಈ ಚಳುವಳಿನ ಯಶಸ್ವಿಗೊಳಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳ ಪರವಾಗಿ ನಾನು ವಿನಂತಿಸ್ಕೊಳ್ತೇನೆ. ದಯಮಾಡಿ ಎಲ್ಲ ಅತಿ ಬೇಗ, ಅಂದರೆ 9:30, 9:45ರೊತ್ತಿಗೆ ಆ ಸ್ಥಳಕ್ಕೆ ಬರಬೇಕು ಅಂತ ಮಂಡ್ಯ ಜಿಲ್ಲಾ ರೈತ ಸಂಘದ ಪರವಾಗಿ ತಮ್ಮನ್ನೆಲ್ಲ ಕಳಕಳಿಯಿಂದ ಕೇಳ್ಕೊಳ್ತೀನಿ.